ಓಂ ಶಕ್ತಿ. ಗುರುವಡಿ ಶರಣಂ, ತಿರುವಡಿ ಶರಣಂ. ಆಧ್ಯಾತ್ಮಿಕ ಗುರು ಪೂಜ್ಯನೀಯ ಬಂಗಾರು ಅಮ್ಮನವರ ಕರುಣಾನುಗ್ರಹ ಮತ್ತು ಆಶೀರ್ವಾದದೊಂದಿಗೆ Melmaruvathur Adiparasakthi ಸಿದ್ಧರ್ ಶಕ್ತಿಪೀಠ, ಪ್ರಕಾಶನಗರ, ಬೆಂಗಳೂರಿನಲ್ಲಿ ಇದೇ ಹದಿನೇಳನೇ ನವೆಂಬರ್ ಭಾನುವಾರದಂದು ಬೆಳಗ್ಗೆ ಸುಮಾರು ಏಳು ಗಂಟೆ ಮೂವತ್ತು ನಿಮಿಷದಿಂದ ಒಂಬತ್ತು ಗಂಟೆಗೆ adhiparasakthi ಅಮ್ಮನವರ ಶ್ರೀ ಶಿಲಾರೂಪ ಪ್ರತಿಷ್ಠಾಪನೆ ಮತ್ತು ಮಹಾ ಕುಂಭಾಭಿಷೇಕ ನೆರವೇರಲಿದೆ. ಎಲ್ಲರೂ ಭಾಗಿಯಾಗಿ ಅಮ್ಮನ ಕೃಪೆಗೆ ಪಾತ್ರರಾಗಿ. ಈ ಮಹೋತ್ಸವದ ನೇರ ಪ್ರಸಾರವು ನಮ್ಮ Bangaru Amma Kannada ಯೂಟ್ಯೂಬ್ ಚಾನೆಲ್ನಲ್ಲಿ ಪ್ರಸಾರವಾಗಲಿದೆ. ಓಂ ಶಕ್ತಿ.
ಓಂ ಶಕ್ತಿಯೇ ಪರಾಶಕ್ತಿಯೇ, ಓಂ ಶಕ್ತಿಯೇ ಆದಿಪರಾಶಕ್ತಿಯೇ, ಓಂ ಶಕ್ತಿಯೇ ಮರುವೂರರಸಿಯೇ, ಓಂ ಶಕ್ತಿಯೇ ಓಂ ವಿನಾಯಕ, ಓಂ ಶಕ್ತಿಯೇ ಓಂ ಕಾಮಾಕ್ಷಿಯೇ, ಓಂ ಶಕ್ತಿಯೇ ಓಂ ಬಂಗಾರು ಕಾಮಾಕ್ಷಿಯೇ.
Om Shakti Om Shakti Om Shakti Om Om Shakti Om Shakti Om Shakti Om Om Shakti Om Shakti Om Shakti Om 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 Om.
OmSakthi.
ಓಂ ಶಕ್ತಿ. ವಿಜ್ಞಾನದಿಂದ ಮಾತ್ರವೇ ನೀವು ಬೆಳೆದು ಬಿಡಲು ಆಗುವುದಿಲ್ಲ. ವಿಜ್ಞಾನ ಬೆಳೆಯುತ್ತಾ ಬೆಳೆಯುತ್ತಾ ರೋಗಗಳು ಅಧಿಕ ಬೆಳೆಯುತ್ತದೆ. ಇದು ಅಮ್ಮನವರ ದೈವವಾಣಿ.
ಅಮ್ಮನ ನೆನೆ ಮನವೇ, ಮೇಲ್ಮರವೂರಮ್ಮನ ನೆನೆ ಮನವೇ.